ಕಂಟಿನ್ಯೂ ಆಯ್ತು. ಮುಂದೆ ಮುಂದಿನ ವರ್ಷ ನಾವು ಅದನ್ನು ನಾವು ತಗೊಳ್ಬೋದು. ಆ, ಅದು ಸರ್ಕಾರ ಮಟ್ಟದಲ್ಲಿ ಸ್ಯಾಟಲೈಟ್ ಮೂಲಕ ಅದನ್ನು ಕಂಡುಹಿಡಿತದೆ. ಇದು ಯೋಜನೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಮಣ್ಣು ಮತ್ತು ನೀರನ್ನು ಸಂರಕ್ಷಣೆ ಮಾಡೋದು. ಯಾಕಂದ್ರೆ ನಾವು ಏನು ಮಾಡ್ತಾ ಇದೀವಿ, ನಮ್ಮಲ್ಲಿ ಇರ್ತಕ್ಕಂಥ ಏನು ಬಿದ್ದಂಥ ಮಳೆ ನೀರು ನಾವು ಹರಿದು ಹಳ್ಳಕ್ಕೆ ಬಿಡ್ತೀವಿ, ಹಳ್ಳದಿಂದ ಕೆರೆಗೆ ಬಿಡ್ತೀವಿ, ಕೆರೆದಿಂದ ಡ್ಯಾಮ್ಗೂ ಆ ಕಡೆ ಈ ಕಡೆ ಹೋಗಿ ಇದ್ದಂಥ ಫಲವತ್ತಾದಂಥ ಮಣ್ಣು ಅದನ್ನು ಡ್ಯಾಮ್ ಡ್ಯಾಮಿಗೆ ಬಿಡ್ತೀವಿ. ಆ ಒಂದು ಮಣ್ಣನ್ನು ಮತ್ತು ಆ ನೀರನ್ನು ನಮ್ಮ ಹೊಲದಲ್ಲಿ ಇದ್ದಂಥ ನಮ್ಮಲ್ಲೇ ಸಂರಕ್ಷಿಸಬೇಕು ಅನ್ನುವಂಥ ಮುಖ್ಯವಾದಂಥ ಒಂದು ಉದ್ದೇಶ ಇಟ್ಕೊಂಡು ಇದನ್ನ ಏನು ಮಾಡಿದ್ರೆ ಈಗ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತೇಳಿ ಒಂದು ಜಲಾನಯನ ಕಾರ್ಯಕ್ರಮವನ್ನು ಹುಟ್ಟಾಕಿದ್ರು. ಇದಕ್ಕೆ ಈ ಒಂದು ಜಲಾನಯನ ಕಾರ್ಯಕ್ರಮದಾಗ ಆಗ್ಬೇಕಾದ್ರೂ ಕೂಡ ಇದು ಮುಖ್ಯವಾಗಿ ಜನರ ಸಹಭಾಗಿತ್ವದಲ್ಲೇ ಮಾಡಬೇಕು. ಜನರೇ ಈ ಒಂದು ಕಾರ್ಯಕ್ರಮ ಅನುಷ್ಠಾನ ಮಾಡಬೇಕು, ಜನರೇ ಈ ಕಾರ್ಯಕ್ರಮ ನಿರ್ವಹಣೆ ಮಾಡಬೇಕು. ಈ ಒಂದು ಯೋಜನೆ ಐದು ವರ್ಷದವರೆಗೂ ನಿಮ್ಮ ಊರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಮೂರು ಮಂದಿ ಸಹಭಾಗಿತ್ವದಲ್ಲಿ ಅಂತಂದ್ರೆ ಇಲ್ಲಿ ಸರ್ಕಾರನೂ ಇರ್ತದೆ, ಒಂದು ಸ್ವಯಂ ಸೇವಾ ಸಂಸ್ಥೆ ಇರ್ತದೆ, ನೀವು ಜನರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತೀರಿ. ಇಲ್ಲಿ ಮೂರು ಮಂದಿ ಇರಬೇಕು ಅಂದ್ರೆ ಮೂರು ಮಂದಿ ಒಂದೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಒಂದು ಸರ್ಕಾರನೂ ಇರಬೇಕು ಅಂದ್ರೆ ಸರ್ಕಾರಿ ಏನು ಕೃಷಿ ಇಲಾಖೆ ಅಂತ ಕೊಟ್ಟರು. ಈ ಕೃಷಿ ಇಲಾಖೆದವರಿಗೆ ತಾಂತ್ರಿಕವಾದಂಥ ಒಂದು ಮಾಹಿತಿ ಇರ್ತದೆ. ಈ ತಾಂತ್ರಿಕವಾದಂಥ ಮಾಹಿತಿ ಕೊಡೋ ಸಲುವಾಗಿ ಸರ್ಕಾರ ಅಧಿಕಾರಿಗಳಿಗೆ ಕೊಟ್ಟರು ಇಲ್ಲಿ.
ಅಂದ್ರೆ ಸಿಕ್ಕಾಪಟ್ಟೆ ವಾತಾವರಣ ಮಾಡ್ಕೊಂಡು ಬರ್ತಾರೆ. ಸರಿ, ಅವ್ರ ಕೈಯಾಗ ಕೊಟ್ಟು.
ಅದೇ ರೀತಿಯಾಗಿ ಒಂದು ಸ್ವಯಂ ಸೇವಾ ಸಂಸ್ಥೆ ಒಂದು ರೀಡ್ಸ್ ಅಂತ ಹೇಳಿ ಒಂದು ತುಮಕೂರಿನಿಂದ ಅದು ಅಲ್ಲಿ ಸ್ಟೇಟ್ ಲೆವೆಲ್ದಾಗೆ ಸೆಲೆಕ್ಷನ್ ಆಗಿ ಆ ಸ್ಟೇಟ್ ಲೆವೆಲ್ದಿಂದನೇ ಆಯ್ಕೆ ಆಗಿರ್ತದೆ. ಅದೊಂದು ರೀಡ್ಸ್ ಅಂತ ಒಂದು ಸಂಸ್ಥೆ ಇರ್ತದೆ. ಆ ರೀಡ್ಸ್ ಸಂಸ್ಥೆದವರಿಗೆ ಇಲ್ಲಿ ಒಂದು ಅವ್ರಿಗೆ ತಾಂತ್ರಿಕ ಅವ್ರಿಗೆ ಏನಿರ್ತದೆ ಅಂತಂದ್ರೆ ಸಮುದಾಯ ಸಂಘಟನೆ ಮಾಡುವಂಥದ್ದು, ತರಬೇತಿ ಕೊಡುವಂಥದ್ದು, ಜನರಿಗೆ ತಿಳುವಳಿಕೆ ಹೇಳುವಂಥದ್ದು, ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮಾಡುವಂಥ ಶಕ್ತಿ ಅವರಲ್ಲಿ ಇರ್ತದೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ಒಂದು ಸ್ವಯಂ ಸೇವಾ ಸಂಸ್ಥೆಯನ್ನು ಕೂಡ ಇಲ್ಲಿ.